ಆತ್ಮೀಯ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರೇ, ನಿಮಗೆಲ್ಲರಿಗೂ ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಸಾಮಾನ್ಯ ಪ್ರವೇಶ ಪರೀಕ್ಷೆ ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಎರಡು ಸಾವಿರದ ಇಪ್ಪತ್ತಾರರ ಸಂಪೂರ್ಣ ವಿವರಗಳನ್ನು ತಿಳಿದುಕೊಳ್ಳೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ವೃತ್ತಿಪರ ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದ ಸೀಟುಗಳಿಗೆ ಪ್ರವೇಶ ನೀಡಲು ಕೆ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತಾರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುತ್ತದೆ. ಈ ವರ್ಷ ಈ ಪರೀಕ್ಷೆಯು ದಿನಾಂಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಏಪ್ರಿಲ್ ರಂದು ನಡೆಯಲಿದ್ದು, ದಿನಾಂಕ ಇಪ್ಪತ್ತೆರಡರಂದು ಗಡಿನಾಡು ಹಾಗೂ ಹೊರರಾಜ್ಯದ ಹೊರರಾಜ್ಯದ ವಿದ್ಯಾರ್ಥಿಗಳಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಿಗದಿಪಡಿಸಲಾಗಿದೆ. ಹಾಗೂ ದಿನಾಂಕ ಏಪ್ರಿಲ್ ಇಪ್ಪತ್ತ್ಮೂರು ಗುರುವಾರದಂದು ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಮತ್ತು ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯನ್ನು ನಿಗದಿಪಡಿಸಲಾಗಿದೆ. ಫಿಸಿಕ್ಸ್ ಎಕ್ಸಾಮ್ ನಿಮ್ಮ ಬೆಳಗಿನ ಅವಧಿಯಲ್ಲಿ ಹತ್ತು ಮೂವತ್ತರಿಂದ ಹನ್ನೊಂದು ಐವತ್ತರವರೆಗೆ ನಡೆಯುತ್ತದೆ. ಕೆಮಿಸ್ಟ್ರಿ ಎಕ್ಸಾಮ್ ಎರಡು ಮೂವತ್ತರಿಂದ ಮೂರು ಐವತ್ತರವರೆಗೆ ನಡೆಯುತ್ತದೆ. ಹಾಗೂ ದಿನಾಂಕ ಎಪ್ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಮ್ಯಾಥಮೆಟಿಕ್ಸ್ ಹತ್ತು ಮೂವತ್ತರಿಂದ ಹನ್ನೊಂದು ಐವತ್ತರವರೆಗೆ ನಡೆಯುತ್ತದೆ. ಹಾಗೂ ಬಯಾಲಜಿ ಜೀವಶಾಸ್ತ್ರ ಎರಡು ಮೂವತ್ತರಿಂದ ಮೂರು ಐವತ್ತರವರೆಗೆ ನಡೆಯುತ್ತದೆ. ಈ ಪರೀಕ್ಷೆಗೆ ಅರ್ಜಿಯನ್ನು ಜನವರಿ ಹದಿನೇಳರಿಂದ ಹಾಕಬಹುದು ಎಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ತನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಹಾಗಾದರೆ ನೀವು ಈ ಪರೀಕ್ಷೆಯನ್ನು ಬರೆಯ ಯಾವ್ಯಾವ ಕೋರ್ಸ್ಗಳಿಗೆ ಬರೆಯಬಹುದು ಎಂದರೆ, ಈ ಕೋರ್ಸ್ಗಳು ಈ ಕೆಳಗಂಡಂತಿವೆ: Engineering, veterinary, B S C agriculture and other farm related courses, pharmacy, B S C nursing, B N Y S and allied health science courses, NATA ಇನ್ನು ಮುಂತಾದ ಕೋರ್ಸ್ಗಳಿಗೆ ನೀವು ಈ ಪರೀಕ್ಷೆಯನ್ನು ಕಡ್ಡಾಯವಾಗಿ ಬರೆಯಬೇಕು. ಹಾಗೂ ನಿಮಗೆಲ್ಲ ಒಂದು ಡೌಟ್ ಇರುತ್ತೆ, ನಾನು ಮೆಡಿಕಲ್ ಸೀಟನ್ನು ಕರ್ನಾಟಕದಲ್ಲಿ ತೊಗೋಬೇಕು, ಬಟ್ ನಾನು ಕೆ ಸಿ ಇ ಟಿನ ಬರೆಯೋದಕ್ಕೆ ನನಗೆ ಇಷ್ಟ ಇಲ್ಲ, ನಾನು ನೀಟ್ ಬರೆದು ಮೆಡಿಕಲ್ ಸೀಟ್ ತೊಗೋಬೇಕು, ನಾನು ಕೂಡ ಕೆ ಸಿ ಇ ಟಿ ಬರೀಬೇಕಾ ಅಂತ ಡೌಟ್ ಇರುತ್ತೆ. ಅದಕ್ಕೆ ಒಂದು ಸೊಲ್ಯೂಷನ್ ಏನಂದರೆ, ನೀವು ಕೆ ಸಿ ಇ ಟಿನ ಕಡ್ಡಾಯವಾಗಿ ಬರೆಯಬೇಕೆಂದೇನಿಲ್ಲ ನೀವು. ಆದರೆ ನೀವು ಕರ್ನಾಟಕದಲ್ಲಿ ಮೆಡಿಕಲ್ ಸೀಟನ್ನು ಪಡಿಬೇಕಂದ್ರೆ ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಲ್ಲಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕು. ಈಗಲಾದರೂ ನೀವು ಸಲ್ಲಿಸಬಹುದು, ಅದನ್ನು ನೀಟ್ ಎಕ್ಸಾಮ್ ಆದಮೇಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನೀವು ನನ್ನ ಸಜೆಷನ್ ಏನಂದರೆ, ನೀವು ಅರ್ಜಿಯನ್ನು ಈಗಲೇ ಸಲ್ಲಿಸುವುದು ಒಳ್ಳೆಯದು. ಯಾಕಂದರೆ ಆಗ ನೀವು ಎಕ್ಸಾಮನ್ನು ಕೂಡ ಬರೆಯೋದು ಒಳ್ಳೆಯದು, ಯಾಕಂದರೆ ನಿಮಗೆ ಒಂದು ಅನುಭವ ಆಗುತ್ತದೆ ಹಾಗೂ ಎಕ್ಸಾಮ್ ಹೇಗಿರುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಆಗ ನಿಮಗೆ ಎಲ್ಲ ಮತ್ತೆ ಇನ್ನೊಂದು ಡೌಟ್ ಇರ್ಬೋದು, ನಾವು ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಎಲ್ಲಿ ಹಾಕಬೇಕು, ಹಾಗೆ ಎಕ್ಸಾಮ್ ಪ್ಯಾಟ್ರನ್ ಏನಿರುತ್ತೆ, ಎಕ್ಸಾಮ್ಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಕ್ಸಾಮ್ ಪ್ರೊಸೀಜರ್ ಏನು, ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ, ಮತ್ತು ಯಾ ಎಷ್ಟು ಗಂಟೆಗೆ ಹೋಗಬೇಕು, ಆಳ್ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಈಗೆಲ್ಲ ನಿಮಗೆಲ್ಲ ಡೌಟ್ ಇರುತ್ತೆ. ಈ ನಿಮ್ಮ ಎಲ್ಲ ಡೌಟ್ಗಳನ್ನು ಕ್ಲಾರಿಫಿಕೇಷನ್ ಮಾಡೋದಕ್ಕೋಸ್ಕರ ಹಾಗೂ ನಿಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕೋಸ್ಕರ ನಾವು ಈ ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಈ ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನಲಲ್ಲಿ ಏನೆಲ್ಲ ನೀಡ್ತೀವಿ ಅಂದರೆ, ನಿಮ್ಮ ಅಪ್ಲಿಕೇಶನಿಂದ ಹಿಡಿದು ನೀವು ಕೌನ್ಸಿಲಿಂಗ್ ಆಗಿ ನೀವು ನಿಮ್ಮ ಕಾಲೇಜಿಗೆ ಪ್ರವೇಶ ಪಡೆಯುವವರೆಗೆ ಎಲ್ಲ ಗೈಡೆನ್ಸನ್ನು ನಾವು ನೀಡ್ತಾ ಹೋಗ್ತೀವಿ. ಹಾಗೂ ಶಿಕ್ಷಣ ಸಂಜೀವಿನಿಯ ಒಂದು ವಾಟ್ಸಪ್ ಚಾನಲ್ ಕೂಡ ಇದೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಮಾಕ್ ಟೆಸ್ಟ್ ಕೂಡ ಕೊಡ್ತೀವಿ, ಪ್ರೀವಿಯಸ್ ಇಯರ್ ಕ್ವಶನ್ಸ್ ಪೇಪರ್ ಕೊಡ್ತೀವಿ ಹಾಗೂ ಡೈಲಿ ಪ್ರಾಕ್ಟೀಸ್ ಪ್ರಾಬ್ಲಮನ್ನು ಕೊಡ್ತೀವಿ ಹಾಗೂ ನಿಮ್ಮ ಥಿಯರಿ ಎಕ್ಸಾಮ್ ರಿಲೇಟೆಡ್ ಕಂಟೆಂಟನ್ನು ಕೂಡ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವು ಈ ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆ ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನ್ ಇರುವ ವಾಟ್ಸಪ್ ಜಾಯ್ ಲಿಂಕಿಗೆ ಜಾಯ್ನ್ ಆಗೋದ್ರ ಮೂಲಕ ನೀವು ಮಾಕ್ ಟೆಸ್ಟ್ ಹಾಗೂ ಇನ್ನು ಮುಂತಾದ ರಿಸೋ ರಿಸೋರ್ಸ್ಗಳನ್ನು ನೀವು ಆ್ಯಕ್ಸೆಸ್ ಮಾಡ್ಕೋಬೋದು. ಹಾಗೂ ಈ ಶಿಕ್ಷಣ ಸಂಜೀವಿನಿ ಯೂಟ್ಯೂಬ್ ಚಾನಲ್ ಮತ್ತು ವಾಟ್ಸಪ್ ಲಿಂಕನ್ನು ನಿಮ್ಮ ವಿದ್ಯಾರ್ಥಿಗಳಿಗೆ ಹಾಗೂ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಶಿಕ್ಷಣವೇ ಸಂಜೀವಿನಿ, ಶಿಕ್ಷಣವೇ ಶಕ್ತಿ.